ಉಕ್ಕಲಗೆರೆ ಗ್ರಾಮ ಪಂಚಾಯಿತಿಗೆ ಅಧ್ಯಕ್ಷರಾಗಿ ಬೂದಹಳ್ಳಿ ಮಹದೇವ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಉಕ್ಕಲಗೆರೆ ಗ್ರಾಮ ಪಂಚಾಯಿತಿ ನಿಕಟಪೂರ್ವ ಅಧ್ಯಕ್ಷೆ ನಾಗಲಾಂಬಿಕಾರವರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸಲಾಯಿತು. ಉಕ್ಕಲಗೆರೆ ಗ್ರಾಮ ಪಂಚಾಯಿತಿಯ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಬೂದಳ್ಳಿ ಮಹದೇವರವರನ್ನು ಹೊರತುಪಡಿಸಿ ಯಾರು ನಾಮಪತ್ರ ಸಲ್ಲಿಸದ ಕಾರಣ ಅಧ್ಯಕ್ಷರಾಗಿ ಬೂದಳ್ಳಿ ಮಹದೇವ ಅವಿರೋಧವಾಗಿ ಆಯ್ಕೆಯಾದರು. ಚುನಾವಣೆ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದ ಸಿಡಿಪಿಒ ಗೋವಿಂದರಾಜುರವರು ಮಹಾದೇವರವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಘೋಷಣೆ ಮಾಡಿದರು.
ಗ್ರಾಮ ಪಂಚಾಯತಿಯಾಗಿ ನೂತನವಾಗಿ ಆಯ್ಕೆಯಾಗಿರುವಂಥ ಮಹಾದೇವರವ್ರಿಗೆ ಧನ್ಯವಾದಗಳು.
ಬಾ ನಾಗಣ್ಣ.
ಹಾಗೆ ಇಲ್ಲಿ ಸೇರುವ ಉಕ್ಕಲಗೆರೆ ಗ್ರಾಮ ಪಂಚಾಯತಿ ಇದು ಐದು ವರ್ಷದಲ್ಲಿ congress ಬೆಂಬಲಿತ ಅಭ್ಯರ್ಥಿಗಳೇ ಇಲ್ಲಿ ಅಧ್ಯಕ್ಷರಾಗಿರೋದ್ರಿಂದ ಇಲ್ಲಿ ಅಭಿವೃದ್ಧಿ ಕೆಲಸ ಹೆಚ್ಚು ಹೆಚ್ಚು ನಡೀತಾ ಇದೆ. ಹಾಗೆ ನಮ್ಮ ಲೋ ಸಮಾಜ ಕಲ್ಯಾಣ ಸಚಿವರಾದಂಥ ಎಚ್ ಸಿ ಮಹದೇವಪ್ಪನವರು ಹೆಚ್ಚು ಅಭಿವೃದ್ಧಿಗಳಿಗೆ ಈಗಾಗಲೇ ನಮ್ಮ ಲೋಕಸಭೆ ಸದಸ್ಯರಾದಂಥ ಸುನೀಲ್ ಬೋಸ್ ಅವರು ಹೆಚ್ಚು ಗುದ್ಲಿ ಪೂಜೆಗಳನ್ನ ಈಗಾಗಲೇ ನೆರವೇರಿಸಿದ್ದಾರೆ.
ನಾವು ಬೇಡ, ನೀ ಬಾಯ್ಲಿ ತಗೋ.
ನೆಕ್ಸ್ಟು ನಮ್ಮೂರ್ಲಿ ಇನ್ನೂ ಅಭಿವೃದ್ಧಿ ಕೆಲಸದ ಬಗ್ಗೆ ಈಗಾಗಲೇ ಮಾಹಿತಿ ಕೊಟ್ಟಿದ್ದೀವಿ. ನೆಕ್ಸ್ಟು ನಮ್ಮ ಮಹದೇವಪ್ಪನವರು ಬಂದು ಇಲ್ಲಿ ಡೈರಿ ನೆಕ್ಸ್ಟು ಡೈರಿಗೆ ಪೂಜೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಡೈರಿ ಕಟ್ಟಕ್ಕೋಸ್ಕರ. ಅದೇ ಥರ ನಮ್ಮ ಸದಸ್ಯರುಗಳು ಎಲ್ಲ ಪ್ರತಿಯೊಂದು ಈಗ ಐದು ವರ್ಷದಲ್ಲಿ ಎಲ್ಲ ಪ್ರತಿಯೊಬ್ಬ ಸದಸ್ಯರು congress ಏನು ಹೇಳುತ್ತೆ, ನಮ್ಮ ಪಕ್ಷ ನಮ್ಮ ಹೈಕಮಾಂಡ್ ಏನು ಹೇಳುತ್ತೆ ಅದೇ ಥರ ನಡ್ಕೊಂಡು ಬಂದಿದ್ದಾರೆ. ಅದರಿಂದ ಎಲ್ರಿಗೂ ಧನ್ಯವಾದಗಳು. ಸೇರಿ.
ವೇಳೆಗೆ ಆತ್ಮೀಯ congress ಇನ ಎಲ್ಲ ಬಂಧುಗಳೇ, ಅಧ್ಯಕ್ಷರೇ, ನೂತನವಾಗಿ ಮೆಂಬರ್ ಎಲ್ಲ ಸದಸ್ಯರುಗಳೇ, ನಮ್ಮ ನಾಯಕರು ಸಮಾಜ ಕಲ್ಯಾಣ ಸಚಿವರು ಆದಂಥ ಸನ್ಮಾನ್ಯ ಶ್ರೀ ಎಸ್ ಸಿ ಮಹದೇವಪ್ಪನವರು, ಹಾಗೆಯೇ ಲೋಕಸಭಾ ಸದಸ್ಯರಾಗ್ತಕ್ಕಂಥ ಸುನಿಲ್ ಬೋಸ್ರವರು ಈ ಪಂಚಾಯತಿ ವ್ಯಾಪ್ತಿಯೊಳಗೆ ಅನೇಕ ಗ್ರಾಮಗಳಿಗೆ ಅಭಿವೃದ್ಧಿಗೆ ಒತ್ತು ಕೊಡ್ತಾ ಇದ್ದಾರೆ. ಅವ್ರ ಸಹಕಾರ ಕೊನೆಗಂಟೆ ಇರಲಿ. ಯಾಕೆಂದರೆ ಇದು ಎಲ್ಲ ಇದ್ಲು ಪಂಚಾಯತಿಲಿ ಎಲ್ಲ ಸಮಾಜದವ್ರಿಗೂ ಮಾಡಿದ್ವಿ. ಲಿಂಗಾಯತ ಸಮಾಜ ಇಬ್ಬರಿಗೆ ಮಾಡಿದ್ದೀವಿ, ಕುರುಬ ಸಮಾಜ ಒಬ್ಬರಿಗೆ ಮಾಡಿದ್ದೀವಿ, ನಾಯಕರ ಸಮಾಜ ಒಬ್ಬರಾಗಿದ್ದಾರೆ, ಎಸ್ ಸಿ ಸಮಾಜ ಆಗಿದೆ. ಎಲ್ಲರೂ ಕೂಡ ಸಾಮಾಜಿಕ ನ್ಯಾಯ ಪ್ರತಿಯೊಬ್ಬರಿಗೂ ಎಲ್ರಿಗೂ ಕೊಟ್ಟಿದೆ ಪಂಚಾಯತಿಲಿ. ಒಬ್ರಿಗೂ ಜಾತಿ ಸೀಮಿತವಾಗದೆ ಎಲ್ಲ ಜಾತಿಗೂ ಅನುಕೂಲ ಆಗೋ ರೀತಿ ಎಲ್ರಿಗೂ ಅಧಿಕಾರ ಕೊಟ್ಟಿದ್ದೀವಿ. ತಾವೆಲ್ಲರಿಗೂ ಕೂಡ ಮಹದೇವಪ್ಪ ಮತ್ತು ನಮ್ಮ ನಾಯಕರ ಅಂತಕ್ಕಂಥ ಮಹದೇವಪ್ಪನವರು, ಸುನಿಲ್ ಅವರು, ಸುನಿಲ್ ಬೋಸ್ರವರು ಈ ಅಭಿವೃದ್ಧಿನ ಒತ್ತು ಕೊಡಬೇಕು. ಹಾಗೆ ಸದಸ್ಯರು, ಅಧ್ಯಕ್ಷರು ಕೂಡ ಅವರು ಅಲ್ಲಿ ಹೋಗಿ ಕೆಲಸ ಕಾರ್ಯ ತಕ್ಕೊಂಡು ಪಂಚಾಯತಿ ಅಭಿವೃದ್ಧಿ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಸಲ್ಲಿಸ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಶಿವಮ್ಮ ಪುಟ್ಟಮ್ಮದು, ಮುಖಂಡರುಗಳಾದ ಉಕ್ಕಲಗೆರೆ ಬಸವಣ್ಣ, ಕಗ್ಗಲಿಪುರ ರಾಜಣ್ಣ, ರಾಜು, ಕೊಳತೂರು ಕುಮಾರ್ ಸೇರಿದಂತೆ ಮತ್ತಿತರ ಸದಸ್ಯರು ಉಪಸ್ಥಿತರಿದ್ದರು.